ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಡುವು. ವಾರಕ್ಕೊಂದು ಕಗ್ಗ ಈ ನೂರ ಇಪ್ಪತ್ತ್ಮೂರನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮಾನ್ಯ ಗುಂಡಪ್ಪನವರು ಏನು ಹೇಳ್ತಾ ಇದ್ದಾರೆ ಬನ್ನಿ ಕೇಳೋಣ. ಸೃಷ್ಟು ಸಂಕಲ್ಪ ಲಿಪಿಯೆಲ್ಲ ನಮ್ಮೆದುರಿಲ್ಲ, ದೃಷ್ಟಿಗೋಚರವದರೊಳೊಂದು ಗೆರೆ ಮಾತ್ರ, ಅಷ್ಟರಿಂದಿದು ನಷ್ಟವದು ಶಿಷ್ಟವೆನ್ನುವುದೇ ಕ್ಲಿಷ್ಟದ ಸಮಸ್ಯೆಯದು ಮಂಕುತಿಮ್ಮ. ಸೃಷ್ಟು ಸಂಕಲ್ಪ ಲಿಪಿ ಎಲ್ಲ ನಮ್ಮ ಎದುರು ಇಲ್ಲ, ದೃಷ್ಟಿಗೋಚರ ಅದರೊಳು ಒಂದು ಗೆರೆ ಮಾತ್ರ, ಅಷ್ಟರಿಂದ ಇದು ನಷ್ಟವು ಅದು ಶಿಷ್ಟ ಎನ್ನುವುದೇ ಕ್ಲಿಷ್ಟದ ಸಮಸ್ಯೆ ಅದು ಮಂಕುತಿಮ್ಮ. ಸೃಷ್ಟು ಅಂದರೆ ಸೃಷ್ಟಿ ಮಾಡಿದವನು ಆ ಸೃಷ್ಟಿಕರ್ತ. ಶಿಷ್ಟ ಅಂದರೆ ಒಳ್ಳೆಯದು, ನಷ್ಟ ಅಂದರೆ ಕೆಟ್ಟದ್ದು. ದೃಷ್ಟಿ ಗೋಚರ ಅಂದರೆ ಕಣ್ಣಿಗೆ ಕಾಣುವ ಕಾಣುವಂಥದ್ದು. ಸೃಷ್ಟಿಕರ್ತನ ಸೃಷ್ಟಿಯ ಸಂಪೂರ್ಣ ನಕ್ಷೆ ನಮ್ಮ ಕಣ್ಮುಂದೆ ಇಲ್ಲ ಅಲ್ವೇ? ಅವುಗಳಲ್ಲಿ ನಮಗೆ ಕಾಣಿಸೋದು ಒಂದು ಗೆರೆ ಮಾತ್ರ. ನಮಗೆ ಎಷ್ಟು ಕಾಣಿಸ್ತದೋ ಅಷ್ಟು ಮಾತ್ರದಿಂದಲೇ ಇದು ಒಳ್ಳೆಯದು ಅಥವಾ ಕೆಟ್ಟದ್ದು ಅಂತ ಹೇಳೋದಕ್ಕೆ ಆಗೋದಿಲ್ಲ. ಇದು ತುಂಬ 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 ಕಷ್ಟದ ಕೆಲಸ ಅನ್ನೋ ಮಾತನ್ನ ಮಾನ್ಯ ಗುಂಡಪ್ಪನವರು ಇಲ್ಲಿ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಯಾವತ್ತಿಂದಲೂ ಇದ್ದಂಥ ಸೃಷ್ಟಿ ಇದು. ನಾವು ಮೊನ್ನೆ ಮೊನ್ನೆ ಬಂದವರು, ಹಾಗೆಯೇ ಬೇಗನೆ ಇಲ್ಲಿಂದ ಮರೆಯಾಗುವಂಥವ್ರು. ನಮ್ಗಳಿಗೆ ಸೃಷ್ಟಿಕರ್ತನ ಬಗ್ಗೆ ಹೆಚ್ಚಾಗಿ ಗೊತ್ತಿಲ್ಲ ಅಲ್ವೇ? ಆ ಭಗವಂತ ಯಾತಕ್ಕಾಗಿ ಜಗತ್ತನ್ನು ಸೃಷ್ಟಿಸಿ ಸೃಷ್ಟಿ ಮಾಡ್ದ ಎನ್ನುವ ಪ್ರಶ್ನೆಗೆ ನಮ್ಮಲ್ಲಿ ಉತ್ತರವೂ ಕೂಡ ಇಲ್ಲ. ನಮ್ಮ ಬದುಕು ಈ ಸೃಷ್ಟಿಯಲ್ಲಿ ಒಂದು ಕ್ಷಣವೂ ಅಲ್ಲ. ಅಷ್ಟರಲ್ಲೇ ನಮಗೆ ಕಂಡದ್ದನ್ನು ನೋಡಿ ಈ ಪ್ರಪಂಚ ಹೀಗೆಯೇ, ಇದು ಇಷ್ಟೇ ಅಂತ ನಾವು ಶರ ಬರೆಯೋದಕ್ಕೆ ಪ್ರಯತ್ನ ಮಾಡ್ತೇವೆ ಅಲ್ವೇ ಸ್ನೇಹಿತರೆ? ಹಾಗಾಗಿಯೇ ನಮ್ಮ ಮಾನ್ಯ ಗುಂಡಪ್ಪನವರು ಇಲ್ಲಿ ಏನು ಹೇಳ್ತಾ ಇದ್ದಾರಪ್ಪ ಅಂತಂದರೆ, ಇಡೀ ಸೃಷ್ಟಿಯ ನೀಲನಕ್ಷೆ ನಮಗೆ ಕಂಡಿಲ್ಲ, ಆದರೆ ನಮ್ಮ ಬದುಕಿನ ಅರಕ್ಷಣದಲ್ಲಿ ಅದರ ಒಂದು ಗೆರೆ ಮಾತ್ರ ನಮಗೆ ಕಂಡ ಹಾಗೆ ಭಾಸವಾಗ್ತದಷ್ಟೆ. ಆ ಒಂದು ಗೆರೆಯ ಆಧಾರದ ಮೇಲೆ ಅದು ಸರಿ ಇದು ತಪ್ಪು ಅಂತ ತೀರ್ಮಾನ ಮಾಡೋದು ಅದೆಷ್ಟು ಸರಿ ಸ್ನೇಹಿತರೆ ಅಲ್ವೇ?
ಇದು ನಿಜಕ್ಕೂ ಬಿಡಿಸಲಾಗದ ಒಗಟು ಎನ್ನುವಂಥ ಮಾತನ್ನ ಮಾನ್ಯ ಗುಂಡಪ್ಪನವರು ಇಲ್ಲಿ ಹೇಳ್ತಾ ಇದ್ದಾರೆ ಅನ್ನೋದನ್ನ ತಮ್ಮ ಗಮನಕ್ಕೆ ತರ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನ. ನಾ ಸೃಷ್ಟಿ ಸಂಕಲ್ಪ ಲಿಪಿ ಎಲ್ಲ ನಮ್ಮೆದುರಿಲ್ಲ, ಸೃಷ್ಟಿ ಸಂಕಲ್ಪ ಲಿಪಿ ಎಲ್ಲ ನಮ್ಮೆದುರಿಲ್ಲ, ದೃಷ್ಟಿಗೋಚರ ಅದರೊಳು ಒಂದು ಗೆರೆ ಮಾತ್ರ, ದೃಷ್ಟಿಗೋಚರ ಅದರೊಳು ಒಂದು ಗೆರೆ ಮಾತ್ರ. ಸೃಷ್ಟಿ ಸಂಕಲ್ಪ ಲಿಪಿ ಎಲ್ಲ ನಮ್ಮೆದುರಿಲ್ಲ, ಸೃಷ್ಟಿ ಸಂಕಲ್ಪ ಲಿಪಿ ಎಲ್ಲ ನಮ್ಮೆದುರಿಲ್ಲ, ದೃಷ್ಟಿಗೋಚರ ಅದರೊಳು ಒಂದು ಗೆರೆ ಮಾತ್ರ. ಅಷ್ಟರಿಂದ ಇದು ನಷ್ಟವದು, ಅಷ್ಟರಿಂದ ಇದು ನಷ್ಟವು ಅದು, ಶಿಷ್ಟಯನುವುದೇ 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 ಕ್ಲಿಷ್ಟದ ಸಮಸ್ಯೆಯದು ಮಂಕುತಿಮ್ಮ. ಶಿಷ್ಟಯನುವುದೇ ಶಿಷ್ಟಯನುವುದೇ ಕ್ಲಿಷ್ಟದ ಸಮಸ್ಯೆಯದು ಮಂಕುತಿಮ್ಮ. ಸೃಷ್ಟಿ ಸಂಕಲ್ಪ ಲಿಪಿ ಎಲ್ಲ ನಮ್ಮೆದುರಿಲ್ಲ, ದೃಷ್ಟಿಗೋಚರ ಅದರೊಳು ಒಂದು ಗೆರೆ ಮಾತ್ರ. ಅಷ್ಟರಿಂದ ಇದು ನಷ್ಟವು ಅದು, ಅಷ್ಟರಿಂದ ಇದು ನಷ್ಟವು ಅದು, ಶಿಷ್ಟಯನುವುದೇ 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 ಕ್ಲಿಷ್ಟದ ಸಮಸ್ಯೆ ಅದು ಮಂಕುತಿಮ್ಮ. ಕ್ಲಿಷ್ಟದ ಸಮಸ್ಯೆ ಅದು ಮಂಕುತಿಮ್ಮ. ಕ್ಲಿಷ್ಟದ ಸಮಸ್ಯೆ ಅದು ಮಂಕುತಿಮ್ಮ. ಕ್ಲಿಷ್ಟದ ಸಮಸ್ಯೆ ಅದು ಮಂಕುತಿಮ್ಮ. ಧನ್ಯವಾದಗಳು. ನಮಸ್ಕಾರ.